ಇವರಾ ಪೇಷಂಟ್?
ಡಾಕ್ಟರ್.
ಏನಾಗಿದೆಯಪ್ಪ?
ಬೆಳಿಗ್ಗೆಯಿಂದ ಎದೆ ನೋವು, ಹೊಟ್ಟೆ ನೋವೆಲ್ಲ ಆಗ್ತಾಯಿದೆ.
ಓ ಸರಿ, ಮಲ್ಕೊಳ್ಳಿ, ಚೆಕ್ ಮಾಡ್ತೀನಿ. ಸ್ವಲ್ಪ ಸೈಡು.
ಅಪ್ಪ, ಅಯ್ಯಯ್ಯೋ. ಅಮ್ಮ ಗೊತ್ತದೆ. ಅಯ್ಯ.
ಬೆಳಿಗ್ಗೆಲ್ಲ ಕರೆಕ್ಟ್ ಹೋಗ್ತಾ ಉಂಟಾ?
ಇಲ್ಲ ಡಾಕ್ಟ್ರೆ, 2 ದಿನ ಆಯಿತು.
ಹೋಗದೆಯಾ?
ಹಾಂ.
ನೋಡು, ಉಲ್ಟಾ ಮಲ್ಕೊಳ್ಳಿ. ನಿಧಾನ ನಿಧಾನ.
ಅಪ್ಪ.
ನಿನಗೆ ಗ್ಯಾಸ್ಟ್ರಿಕ್ ಆಗಿದೆ. 2 ದಿವಸದೆಲ್ಲ ಬಂತು ಹೊರಗೆ.
ನನಗೂ ವಾಸನೆ ಬಂತು ಡಾಕ್ಟ್ರೆ.
ಮಗ, ಅಲ್ಲಿ ನೋಡು. ಹೇಗಾದ್ರೂ ಕಾಳಾಕಿ ಬೀಳಿಸ್ಬೇಕಲ್ವಾ?
ಅವರೆಲ್ಲ ಅಷ್ಟು ಸುಲಭದಲ್ಲಿ ಬೀಳೋರಲ್ಲ.
ಹೌದಾ?
ಯಾರವ್ರ? ನಾ ಬೀಳ್ಸಿದ್ರೆ ಏನು ಕೊಡ್ತೀಯಾ?
ನಾನೇ ಎಷ್ಟೋ ಸಾರಿ ಟ್ರೈ ಮಾಡಿ ಬೀಳಲಿಲ್ಲ, ಇನ್ನು ನೀನು ಬೇರೆ.
ಚಾಲೆಂಜಾ?
ಚಾಲೆಂಜ್.
ಚಾಲೆಂಜು.
ನಾನು ಅವರನ್ನು ಬೀಳ್ಸಿದ್ರೆ ನೀವೇನು ಕೊಡ್ತೀರಾ?
ನೀನು ಫಸ್ಟ್ ಬೀಳ್ಸು, ಆಮೇಲೆ ನೋಡೋಣ.
ಆಮೇಲೆ ನೋಡೋಣ.
ನೋಡ್ತೀರಿ, ಈಗ ಬೀಳಿಸ್ತೇನೆ.
ಮಗ, all the best.
Thank you. ಹೆಂಗೆ ಇದಿಲ್ವಾ?
ಏಯ್, ಯಾವ ಬೋಳಿ ಮಾರನ್ನ ಚಪ್ಪಲ್ ಹಾಕೊಂಡು ಬಂದದ್ದು?
ಇಲ್ಲಿ ಯಾರು ಮರೆ ಬೋಳಿ ಮಗ?
ಆ ಬೋಳಿ ಮಗ ನಾನೇ. ನಾನೇ ಅವನ ಚಪ್ಪಲ್ ಹಾಕೊಂಡು ಬಂದದ್ದು.
ಏಕೆಲ್ಲೇ ಇವನು ಇವನು ಬೋಳಿ ಮಗ.
ನಮಸ್ತೆ ಸರ್.
ಹಾ ನಮಸ್ತೆ, ಏನಾಗಬೇಕಿತ್ತು?
ನಂದು ಕೂದಲು ಹೋಗ್ತಾ ಉಂಟು, ಹಾಗೆ ನನ್ನ ಫ್ರೆಂಡ್ ಹೇಳಿದ ಪಂಚಾಯತಿಗೆ ಅರ್ಜಿ ಕೊಡಲಿಕ್ಕೆ, ಹಾಗೆ ಬಂದದ್ದು.
ಓ, ಕೂದ್ಲಿದಾ?
ಹಾಂ ಹೌದು ಸರ್.
ನಮ್ಮ ಹತ್ರ ಗಿರೀಶ್ ಮಂಡೇಲ ಅನ್ನುವಂಥ ಕೂದಲು ಖಾತ್ರಿ ಯೋಜನೆ ಉಂಟು, ಅದರ ಒಂದು ಫಾರ್ಮ್ ಫಿಲ್ಅಪ್ ಮಾಡಿ ಆಯ್ತಾ?
ಇದು ಗಿರೀಶ್ ಮಂಡಲೆ ಯಾರು ಸರ್?
ಗಿರೀಶ್ ಮಂಡೇಲ ಗೊತ್ತಿಲ್ವಾ? ಅಲ್ಲಿ ಮೇಲೆ ಫೋಟೋ ಉಂಟು ನೋಡಿ, ಅವರೇ. ಫಾರ್ಮು ಯಾಕೆ?
ನನಗೆ ಬೇಡ ಸರ್. ಡಾಕ್ಟರ್ ಹತ್ರ ಹೋಗ್ತೇನೆ.
ರೀ, ಇದೆಂತ ಟ್ಯಾಬ್ಲೆಟ್ ಅಲ್ಲಿ ಗ್ಯಾಸ್ ಮೇಲಿತ್ತು?
ಓ, ಇದು ಗ್ಯಾಸ್ಟ್ರಿಕ್ ಇದು ಕಣೆ.
ಅದಕ್ಕೆ ನಮ್ಮ ಮನೆ ಗ್ಯಾಸು ಬೇಗ ಖಾಲಿ ಆಗುದು. ಕೊಡಿ ಇಲ್ಲಿ.
ಯಾವ ಇವೆಲ್ಲ?
ನೋಡ್ರಿ, ಅವ್ರು ಎಷ್ಟು ಪ್ರೀತಿಯಿಂದ ಕೈ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಿದ್ದಾರೆ. ನೀವು ಯಾವತ್ತಾದ್ರೂ ಒಂದಿನ ನನ್ನ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗಿದ್ರಾ? ಮದ್ವೆಕ್ಕಿಂತ ಮೊದ್ಲು ಎಲ್ಲ ಪ್ರೀತಿ, ಈಗ ಪ್ರೀತಿನೇ ಇಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. ವಿಷಯ ಎಂತ ಗೊತ್ತುಂಟಾ? ನನ್ನ ಒಬ್ಬ ಫ್ರೆಂಡ್ ಇದ್ದಲ್ಲ, ಕೂದಲು ಹೋಗ್ತದೆ ಅಂತ. ಹಾಗೆ ಅವನಿಗೆ ನಾನು ಪಂಚಾಯತಿಗೆ ಅರ್ಜಿ ಹಾಕ್ಲಿಕ್ಕೆ ಹೇಳಿದ್ದೆ. ಹಾಗೆ ಅವನು ಪಂಚಾಯತಿಗೆ ಹೋಗಿ ಅರ್ಜಿ ಹಾಕುವಾಗ ಅಲ್ಲಿದ್ದವರ ಕೂದಲೆಲ್ಲ ಹೋಗಿ ಬೋಳು ಮಂಡೆ ಇತ್ತು. ಹಾಗೆ ಅವನು ಅದನ್ನು ನೋಡಿ ಬೇಸರಾಗಿ ಸೀದಾ ಡಾಕ್ಟ್ರ್ ಹತ್ರ ಹೋದ. ಡಾಕ್ಟ್ರ್ ಹತ್ರ ಹೋಗುವಾಗ ಡಾಕ್ಟ್ರ್ ಇದು ಬೋಳು ಮಂಡೆ. ಹಾಗೆ ಅವನು ಏನು ಮಾಡ್ದ, ಈ ರೀಲ್ಸಲ್ಲೆಲ್ಲ ಹೇರ್ ಆಯಿಲಿದೊಂದು ಆ್ಯಡ್ ನೋಡಿ ಅದರಲ್ಲೊಂದು ಹೇರ್ ಆಯಿಲು ತಗೊಂಡಿದ್ದಾನೆ ಕೂದಲು ಚಂದ ಬರಲಿಕ್ಕೆ ಅಂತ. ಹಾಗೆ ಅದು ಹಾಕಿದ ಮೇಲೆ ನಾನು ಹೋಗಿ ನೋಡಿಲ್ಲ ಯಾವ ಥರ ಬಂದಿದೆ ಅಂತ. ಹಾಗೆ ನಾನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಈಗ ಅವನ್ನ ಮೀಟ್ ಮಾಡಿಸ್ತೀನಿ, ನೋಡುವ ಯಾವ ಥರ ಕೂದಲು ಬಂದಿದೆ ಅಂತ ನೋಡುವ. ಈಗ ಅವನ ಮನೆ ಹತ್ರ ಹೋಗ್ತಾ ಇದ್ದೀವಿ. ಗೈಸ್, ಇಲ್ಲಿ ಚೇತನ್ ಇಲ್ಲೇ ಇದ್ದಾನೆ. ಅವನಿಗೆ ಕೂದಲೇ ಯಾವ ಥರ ಬಂದಿದೆ ಅಂತ ನಾನು ಲೈವಲ್ಲಿ ತೋರಿಸ್ತೀನಿ, ಓಕೆನಾ?
ನಾನು ಈ ರೀಲ್ಸಲ್ಲಿ ಬರುವ ಆ್ಯಡ್ ನೋಡಿ ಅಲ್ಲಿದ್ದ ಎಣ್ಣೆಯನ್ನು ಉಪಯೋಗಿಸಿದೆ. ಈಗ ನನಗೆ ಯಾವುದೇ ಕೂದಲು ಉದುರುವ ಸಮಸ್ಯೆ ಇಲ್ಲ, ಎಲ್ಲ ಸಂಪೂರ್ಣ ಗುಣಮುಖವಾಗಿದೆ. Thank you reels.
ಹೇ, ಪಾಪನೇ, ನನ್ನಿಂದಾಗಿ ಇದ್ದ ಕೂದಲು ಕೂಡ ಹೋಯಿತು.